ಬದಲಾವಣೆಯೇ ಬದುಕೆ. ಎಲ್ಲವೂ ಬದಲಾಗಿದೆ, ಎಲ್ಲರೂ ಬದಲಾಗಿದ್ದಾರೆ. ಆದರೆ ನಾನೇಕೆ ಹೀಗೆ? ಎಲ್ಲರ ಕೈಯಲ್ಲೂ ಗಡಿಯಾರವಿದೆ, ಯೋಚಿಸುವ ಸಮಯ ಯಾರಿಗಿದೆ? ಭಕ್ಷ್ಯ ಭೋಜನ ಕಣ್ಮುಂದಿದೆ, ಓಡುವ ಜಗತ್ತಿಗೆ ಕುಳಿತುಣ್ಣುವ ಸಂಯಮವೆಲ್ಲಿದೆ? ಮನಸ್ಸಿಗಿಂತ ಮನೆಗಳ ಗಾತ್ರ ದೊಡ್ಡದಾಗಿದೆ, ಕನಸಿಗಿಂತ ಕಾಸಿನ ಬೆನ್ನೇರುವ ಚಾಳಿ ಹೆಚ್ಚಾಗಿದೆ. ಹಾಗಾದರೆ ಬದಲಾವಣೆಯೇ ಬದುಕೆ. ಹೊಸ ಬದುಕಲ್ಲಿ ಹಳೆಯ ದಿನಗಳ ನೆನೆಸಿದಾಗ ಆಂತರ್ಯ ಬಡವಾಗಿದೆ. ಎಲ್ಲವ ಮರೆತು ಮತ್ತೆ ಬದುಕುವಾಗ ನನ್ನನ್ನೇ ಮತ್ತೆ ಮತ್ತೆ ಕೇಳಿಕೊಳ್ಳುವೆ, ಬದಲಾವಣೆಯೇ ಬದುಕು, ಬದಲಾವಣೆಯೇ ಬದುಕು.
ಬದುಕು ಜೀವಿ ಬದುಕು, ಬದುಕುವ ಆಸೆ ಬಯಕೆ ಬತ್ತಿ ಹೋಗಿದೆ ಹಾಗೆನಿಸಿದರು ಬದುಕು. ಬದುಕು ನಿರಾಧಾರವಾಗಿ ಭಾರವಾಗಿ ಘನಘೋರೆಂದೆನಿಸಿದರು ಬದುಕು. ಕುತ್ತುಗಳ ತುತ್ತು ನುಂಗಿ ಬದುಕು, ನಿರಾಶೆಗಳ ನಂಜಿ ನಿಂಟಿ ಬದುಕು, ಸೋಲುಗಳ ಹಾಸಿ ಹೊದೆದು ಬದುಕು, ಸತ್ತು ಸತ್ತು ಬದುಕು. ಏನಾದರೂ ಮಾಡಿ ಎಂತಾದರೂ ಮಾಡಿ ಬದುಕು. ಬದುಕಲು ಯಾರ ಅನುಮತಿ ಅಪ್ಪಣೆಯೂ ಬೇಕಾಗಿಲ್ಲ, ಬದುಕಲು ಕಾರಣ ಗೀರಣವೂ ಬೇಕಾಗಿಲ್ಲ, ಬದುಕಲೆಂದೇ ಪುಟ್ಟಿಸಿದ್ದಾನೆ.